ಅಜ್ಜಿ, ಅತ್ತೆ ಹೆಂಗೋ ಬದಲಾಗಿದ್ದಾರೆ ಅನ್ಸುತ್ತೆ ಅಲ್ವಾ? ಹಾ, ನಾನು ಬಂದ ತಕ್ಷಣ ಆ ಶ್ರೀದೇವಿ ಅಕ್ಕನ ಬಿಡಿಸ್ತಾರೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಹೆಂಗೋ ಇರೋ ಸತ್ಯನ ಹೇಳಿ ಬಿಡಿಸ್ತೀನಿ ಅಂತನ ಸ್ಟೇಷನ್ಗೆ ಹೋಗವ್ರಲ್ಲ, ಅದಕ್ಕೆ ಸಂತೋಷ ಪಡಬೇಕು. ನಾನು ಎಲ್ಲಿ ಅವಳ ಮೇಲೆ ಹೇಳ್ತಾರೋ ಏನೋ ಶ್ರೀದೇವಿ ಮೇಲೆ ಅಂತನ ತಿಳ್ಕೊಂಡ್ಬಿಟ್ಟಿದ್ದೆ. ಹಾ, ಅವಳೇ ಕಿಡ್ನಾಪ್ ಮಾಡಿಸಿದ್ದು ಅಂತನ ಎಲ್ಲಿ ಹೇಳ್ತಾರೋ ಅಂತ ಅನ್ಸ್ಬಿಟ್ಟಿತ್ತು.
ಏ, ನಿಮ್ಮ ಅತ್ತಿಗೆ ಅಷ್ಟೊಂದೆಲ್ಲ ನಾ ಧೈರ್ಯ ಇಲ್ಲ ಬಿಡು ಹಂಗೆಲ್ಲನ. ಏನೋ ಕಿತಾಪತಿ ಮಾಡ್ತಾಳೆ ಅಷ್ಟು ಬಿಟ್ರೆ ಹಂಗೆಲ್ಲನ ದೊಡ್ಡದಾಗಿ ಹೇಳೋವಷ್ಟು ಧೈರ್ಯ ಇಲ್ಲ ಅವಳಿಗೇನು. ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಏನೋ ಹೋಗಿ ಹಿಂಗೆಲ್ಲ ಆಗಿರೋದಕ್ಕೆ ಒಂದು ಸ್ವಲ್ಪನ ಬುದ್ಧಿನೂ ಬಂದಿರೋ ಥರ ಕಾಣಿಸುತ್ತೆ. ನೋಡೋಣ ಮುಂದೆ ಹೆಂಗೋ ಏನೋ. ಹಾಂ, ಬುದ್ಧಿ ಬಂದೈತೋ ಅಥವಾ ಏನೋ ಹಿಂಗೆಲ್ಲ ಆಗಿರೋದಕ್ಕೆ ಮನೆಯವ್ರನ್ನೆಲ್ಲ ಮೆಚ್ಚಕ್ಕೆ ಹಿಂಗೆ ಆಡ್ತಾ ಇದ್ದಾಳೋ ಯಾರಿಗೆ ಗೊತ್ತು. ಇನ್ನು ಜೈಲಿಂದನ ನಿಮ್ಮ ಇವಳು ಶ್ರೀದೇವಿನ ಕರ್ಕೊ ಬರ್ಬೇಕಲ್ಲ, ಅಲ್ಲಿ ಏನಂದ್ರ ಪೊಲೀಸ್ನವರು. ಈ ರಾಣಿಯಿಂದನ ಪಾಪ ಶ್ರೀದೇವಿ ಜೈಲ್ನಾಗಿರಂಗಾಯ್ತು. ಹಾಂ.
ಹೌದಜ್ಜಿ, ತುಂಬಾ ಬೇಜಾರಾಗುತ್ತೆ ಪಾಪ, ಏನು ತಪ್ಪು ಮಾಡಿಲ್ದೇನೆ ಅವರು ಜೈಲ್ನಾಗಿರೋವಂಥ ಪರಿಸ್ಥಿತಿ ಬಂತು. ಹಾ, ಈ ರಾಣಿಯಿಂದನ. ಅಜ್ಜಿ, ಅಜ್ಜಿ, ಅಮ್ಮ ಎಲ್ಲಜ್ಜಿ? ಅಮ್ಮ ಬಂತಂತೆ. ಅಪ್ಪಯ್ಯ, ನಮ್ಮೂರವರು ಯಾರೋ ಬಸ್ನವ್ರು ಬಂದ್ರು, ಅವ್ರ ಕೈಲಿ ಹೇಳ್ ಕಳ್ಸಿತ್ತು, ಅದಕ್ಕೆ ಅಮ್ಮ ನೋಡೋಣ ಅಂತ ಬಂದೆ. ಎಲ್ಲಜ್ಜಿ? ಎಲ್ಲೇ ಏ ಮಂಜಿ, ಎಲ್ಲಿ ನಮ್ಮಮ್ಮಯ್ಯ?
ಓಹೋ, ಈಗ ಬಂದೇನಮ್ಮ ಅಮ್ಮ ನೋಡ್ಕೊಂಡು? ಹಾಂ, ಓಹೋ, ಇವಳೇನು ಕಂಡು ಬಿಟ್ಟವಳೆ ಅಮ್ಮಂಗೆ ಕಂಪ್ಲೇಂಟ್ ಕೊಡ್ತಾಳೆ, ಶ್ರೀದೇವಿನ ಜೈಲಿಗೆ ಹಾಕಿಸ್ತಾಳೆ.
ಯಾಕಜ್ಜಿ ಹಿಂಗ್ ಕೇಳ್ತಾ ಇದ್ಯಾ? ಅವಳೇ ತಾನೇ ಕಿಡ್ನಾಪ್ ಮಾಡ್ತಿದ್ದು. ನಮ್ಮಮ್ಮ ಇವಾಗ ಬಂದೈತಲ್ಲ, ಎಲ್ಲೋ ತಪ್ಪಿಸ್ಕೊಂಡು ಬಂದಿರ್ಬೇಕು. ಹಾ, ಸತ್ಯ ಏನು ಅಂತನ ಹೇಳಿಲ್ವಾ ನಮ್ಮಮ್ಮಯ್ಯ? ಎಲ್ಗೋಯ್ತು? ಹಾ ರಾಣಿ, ನಿಮ್ಮಮ್ಮಯ್ಯ ಜೈಲಿಗೆ ಹೋಗೈತಿ. ಹಾ, ಶ್ರೀದೇವಿ ಅಕ್ಕನ ಬಿಡಿಸ್ಕೊಂಬರಕ್ಕೆ. ಏ ಶ್ರೀದೇವಿ ಅಕ್ಕ ಏನು ಯಾರ ಹತ್ರನೂ ಕಿಡ್ನಾಪ್ ಮಾಡ್ಸಿರ್ಲಿಲ್ಲ. ಈಗ್ಲಾಗ್ಲನ ಬರ್ತಾರೆ, ಏನಾಯ್ತು ಅಂತನ ಅವ್ರ ಬಾಯಿಂದಾನೆ ಕೇಳುವಂತೆ. ಸ್ವಲ್ಪ ತಾಳ್ಮೆಯಿಂದ ಇರು. ಹಾ, ಸುಮ್ಮನೆ ಇಲ್ದೇ ಇರೋದೆಲ್ಲ ಕಂಪ್ಲೇಂಟ್ ಕೊಟ್ಟು ಪಾಪ ಶ್ರೀದೇವಿನ ಜೈಲಿಗೆ ಹಾಕಿಸ್ಬಿಟ್ಟೆ ನೀನು. ಹಾ, ಅವ್ರೇನು ತಪ್ಪೇ ಮಾಡಿಲ್ಲ. ಏ ಮಂಜಿ, ನೀನು ನನಗೆ ಬುದ್ಧಿ ಹೇಳಕ್ ಬರಬೇಡ. ಹಾ, ನಿನ್ನೆ ಮೊನ್ನೆ ಬಂದಿರೋಳು ಈ ಮನೆಗೆ, ನೀನ್ ನನಗೆ ಹೇಳಕ್ ಬರ್ತೀಯೇನೆ? ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕ, ನಮ್ಮಮ್ಮ ಬರ್ಲಿ, ಸತ್ಯ ಏನು ಅಂತನ ಹೇಳ್ತಾರೆ. ಹಾ, ನೀವೆಲ್ಲನ ಹೇಳಿದ ತಕ್ಷಣ ನಾನು ನಂಬಕ್ಕೆ ನಮ್ಮಮ್ಮ ನಂಗೆ ನಾನೇನೇನು ವಿದ್ಯಾವಂತಿ ಅಲ್ಲ, ನನಗೂನು ವಿದ್ಯೆ ಗೊತ್ತಿದೆ. ಹಾ, ನಮ್ಮನ್ನ ನನ್ನ ಯಾಮಾರ್ಸಕ್ ಬರ್ಬೇಡಿ, ನಮ್ಮಮ್ಮನ ಯಾಮಾರಿಸ್ದಂಗೆ. ಹಾ.
ಏಯ್ ಮುಚ್ಚೆ ರಾಣಿ, ಸಾಕು. ಓಹೋ, ಮಾಡೋ ತಪ್ಪೆಲ್ಲ ಇವಳು ಮಾಡಿ ಇವಳ ಮೇಲೆ ಎಗರಾಡ್ತಾಳೆ. ಇರು, ಇವಾಗ ಕರ್ಕೊಂಬರ್ತಾರೆ ನಿಮ್ಮ ಅಮ್ಮನ್ನ. ಹಾ, ಹಂಗೆ ಶ್ರೀದೇವಿನೂ ಬರ್ತಾಳೆ, ನಿನಗೆ ಗೊತ್ತಾಗುತ್ತೆ ಏನಾಗೈತೆ ಅಂತಾನ. ಹಾ ಹಾ, ಬಂದ್ರು ನೋಡು ರವಿ, ಗೋವಿಂದ, ಎಲ್ಲೋ ಎಲ್ಲ ಜಯಮ್ಮನು ಶ್ರೀದೇವಿ ಎಲ್ರು?
ಅಪ್ಪ, ಏನಾಯ್ತಪ್ಪ? ಅಮ್ಮ ಸಿಕ್ತಾ? ಎಲ್ಲಿತ್ತಂತೆ? ಹಾ, ಯಾರು ಕಿಡ್ನಾಪ್ ಮಾಡ್ಸಿದ್ದು ಶ್ರೀದೇವಿನ? ಶ್ರೀದೇವಿನ ಇವಾಗ ಜೈಲಿಂದ ಯಾಕೆ ಬಿಡುಗಡೆ ಮಾಡಿಸ್ಕೊಂಬಂದ್ರಿ? ಅವಳು ಕಿಡ್ನಾಪ್ ಮಾಡ್ಸಿವಳೆ ಅಂದ್ಮೇಲೆ ಅವಳು ಜೈಲ್ನಾಗೆ ಇರ್ಬೇಕು ತಾನೆ? ಹಾ, ಏನಾಯ್ತು ಹೇಳಪ್ಪ?
ಹೇಳ್ತೀನಿ ಹೇಳ್ತೀನಿ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊ. ಹಾ, ನಿಮ್ಮ ಅಮ್ಮ ಇನ್ನೂ ನಿಮ್ಮ ಅತ್ತಿಗೇನು ಬರ್ಲಿ. ಬಾ ಶ್ರೀದೇವಿ, ಅಮ್ಮ ಬರೀ ಬಳಿಕೆ.
ಆ, ಅಂತೂ ಇಂತೂ ಬಂದ್ಯಾ ನೀನು? ಹಾ, ಎಲ್ಲಿಟ್ಟಿದ್ಲು ಇವಳು ಕಿಡ್ನಾಪ್ ಮಾಡ್ಸಿ ನಿನ್ನ? ಯಾರು ಕಿಡ್ನಾಪ್ ಮಾಡಿದ್ರು? ಹಾ, ರೌಡಿಗಳು ಎಳ್ಕೊಂಡು ಹೋಗಿದ್ರಾ? ಎಲ್ಲಿಗೆ ಹೋಗಿದ್ದೆ ಹೇಳಮ್ಮ? ಮತ್ತೆ ಹೆಂಗ್ ಬಂದೆ ನೀನು? ಹಾ, ಇವಳನ್ನ ಜೈಲಿಗೆ ಹಾಕಿದ್ಗೆ ಬಿಟ್ರ ಅವರು? ಬಿಟ್ ಕಳ್ಸಿದ್ರಾ? ಅಮ್ಮ ಹೇಳಮ್ಮ, ಇವಳೆ ತಾನೇ ಕಿಡ್ನಾಪ್ ಮಾಡ್ಸಿದ್ದು? ರೌಡಿಗಳು ಎಳ್ಕೊಂಡು ಹೋಗಿ ನಿನ್ಗೆ ಹಿಂಸೆ ಕೊಟ್ರಾ? ಹೇಳಮ್ಮ, ಇವಳು ಯಾಕೆ ಬಿಡಿಸ್ಕೊಂಬಂದೆ ಜೈಲಿಂದನ? ಅಲ್ಲೇ ಕೊಳಿಬೇಕಾಗಿತ್ತು. ಹ್ಮ್, ನಮ್ಮಣ್ಣಯ್ಯ ಹೇಳ್ದ, ನಮ್ಮ ಅಪ್ಪ ಹೇಳ್ತು ಅಂತ ಹೇಳಿ ಬಿಡಿಸ್ಕೊಂಬಂದ. ಹೇಳಮ್ಮ. ರಾಣಿ, ಹಂಗೆಲ್ಲ ಮಾತಾಡ್ಬೇಡ ಕಣೆ. ಅವಳಂತವಳಲ್ಲ ನಿಮ್ಮ ಅತ್ತಿಗೆ, ತುಂಬಾ ಒಳ್ಳೆಯವಳು. ಅವಳೇನು ಮಾಡಿಲ್ಲ, ಅವಳೇ ನನ್ನ ಕಿಡ್ನಾಪ್ ಮಾಡಿಲ್ಲ, ಏನು ಮಾಡ್ಸಿಲ್ಲ. ಹಾ, ನಾನೇ ಮನೆ ಬಿಟ್ಟು ಹೋಗಿದ್ದೆ. ಏನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಅಂದ್ರೆ ನಿನ್ ಯಾರು ಕಿಡ್ನಾಪ್ ಮಾಡಿಲ್ವಾ? ನೀನೇ ನೀ ಅಡ್ಗೆ ನೀನೇ ಮನೆ ಬಿಟ್ಟು ಹೋಗಿದ್ದೆ. ಏನಾಗಿತ್ತಮ್ಮ ಅಂತ ಅದು ಮನೆ ಬಿಟ್ಟು ಹೋಗಂತದ್ದು? ಅಥವಾ ಏನಾದ್ರೂ ಇವಳು ಎದುರಿಸಿದಾಳ? ಹಾ, ರೌಡಿಗಳಿಗೆ ಯಾರಿಗಾದ್ರೂ ಹೇಳಿ ನೀನ್ ಸಾಯಿಸ್ತೀನಿ ಈ ತರ ಸುಳ್ಳು ಹೇಳ್ದಿದ್ರೆ ಅಂತನ ಎದುರಿಸವಳ ಹೆಂಗೆ ಹೇಳು? ಜೈಲ್ಗೆ ಹೋಗಿರಲ್ಲ ಬಿಡಿಸ್ಕೊಂಡ್ ಬರ್ದಿದ್ರೆ ನೀನ್ ಸಾಯಿಸ್ತೀನಿ ಅಂತನ ಹೇಳೇನ ಎದುರಿಸ್ ಕಳ್ಸಿದ್ರ ರೌಡಿಗಳು? ಹಾ, ಹೇಳಮ್ಮ, ಅದಕ್ಕೆ ನೀನ್ ಈ ತರ ಸುಳ್ಳು ಹೇಳ್ತಾ ಇದ್ಯಾ ಅನ್ಸುತ್ತೆ. ನಿಜ ಹೇಳಮ್ಮ ಏನು ಅಂತನ. ನಾನಿದ್ದೀನಿ, ನೀನ್ ಎದುರ್ಕಮಕ್ ಹೋಗ್ಬೇಡ, ಪೊಲೀಸ್ನರಿದ್ದಾರೆ. ಹಾ, ನಮ್ಮನ್ನ ಅವ್ರು ಏನು ಮಾಡಕ್ಕಾಗಲ್ಲ. ಇಲ್ಲ ಕಣೆ ರಾಣಿ, ಹಂಗೆಲ್ಲ ಏನೂ ಇಲ್ಲ. ಆ ಶ್ರೀದೇವಿ ಏನು ಅಂತವಳಲ್ಲ, ನಾವೇ ತಿಳಿದೇನೆ ತಪ್ಪು ತಿಳ್ಕೊಂಡು ಅವಳ ಮನೆಯಿಂದ ಆಚೆಗೆ ಹಾಕ್ಬೇಕು ಅಂತ ಏನೇನೋ ಮಾಡಿದ್ವಿ. ಹಾ, ಆದ್ರೆ ಅವಳು ಅಂತ ಕೆಲಸ ಮಾಡೋಳಲ್ಲ. ನೀನು ಸುಮ್ಮನೆ ಅವಳ ಮೇಲೆ ಕಂಪ್ಲೇಂಟ್ ಕೊಟ್ಟು ಪಾಪ ಅವಳನ್ನ ಜೈಲಿಗೆ ಕಳ್ಸಿದ್ಯಾ. ಅವಳು ಒಳ್ಳೆಯವಳು, ಅಂತವಳಲ್ಲ, ಕಿಡ್ನಾಪು ಇಲ್ಲ ಎಂಥದ್ದು ಇಲ್ಲ. ನಾನೇ ಆ ಕಳ್ಳನ ಹಿಡ್ಕೊಂಬರಕ್ಕಂತ ಹೋಗಿ ಅವನು ಅಲ್ಲೆಲ್ಲೋ ತಪ್ಪಿಸ್ಕೊಂಡು ಅವ್ರ ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡಿದ್ದ. ಹಂಗಾಗಿ ಅವನ್ನ ಕರ್ಕೊಂಡ್ ಬರಲೇಬೇಕು ಅಂತ ನಾ 3 ದಿವಸ ಬಂದಿರಲಿಲ್ಲ ಅಷ್ಟೇನೆ. ನಾನು ಯಾರು ಏನು ಕಿಡ್ನಾಪ್ ಮಾಡ್ಸಿಲ್ಲ, ಎಂಥದ್ದು ಇಲ್ಲ. ಹಾ, ನಾನಾಗಿ ನಾನೇನೆ ಹೇಳ್ದೆ ಕೇಳ್ದೆ ಮನೆ ಬಿಟ್ಟು ಹೋಗಿದ್ದೆ ಅಷ್ಟೇನೆ. ಹಾ, ಅದನ್ನ ಮನೆಯವ್ರಿಗೆ ಯಾರಿಗೂ ಹೇಳಿರ್ಲಿಲ್ಲ. ಹಂಗಾಗಿ ಇಷ್ಟೆಲ್ಲನ ರಂಪ ರಾಮಾಯಣ ಆಗೈತಿ. ಹಾ, ನೀನು ಅವಳ ಮೇಲೆ ಕಂಪ್ಲೇಂಟ್ ಕೊಡಬಾರ್ದಾಗಿತ್ತು, ಪಾಪ ಅವಳು. ಇದೇನಪ್ಪ ಇದು, ನಮ್ಮ ಅಮ್ಮನ ಹಿಂಗೆ ಹೇಳ್ತಾ ಇರೋದು? ನಿಜವಾಗ್ಲೂ ಶ್ರೀದೇವಿನ ಒಳ್ಳೆಯವಳು ಅಂತ ಹೊಗಳ್ತಾ ಐತೆ. ಇದೇನ್ ಕನ್ಸು ನಿಜಾನು ಒಂದು ಗೊತ್ತಾಗ್ತಾ ಇಲ್ವಲ್ಲ. ಅವಳು ಮೊದ್ಲು ಮನೆಯಿಂದ ಆಚೆಗಾಗ್ಬೇಕು ಆಚೆಗಾಗ್ಬೇಕು ಅಂತಿತ್ತು. ಈಗ ನೋಡಿದ್ರೆ ಅವಳು ಒಳ್ಳೆಯವಳು, ಅವಳ ಮೇಲೆ ಕಂಪ್ಲೇಂಟ್ ಕೊಡಬಾರ್ದಾಗಿತ್ತು ಅಂತ ಹೇಳಿ ಇವಮ್ಮಯ್ಯನೇ ಹೋಗಿ ಜೈಲ್ನಾಗಿದ್ದಾಳೆ ಬಿಡಿಸ್ಕೊಂಬಂದು ಹಿಂಗೆಲ್ಲ ಹೇಳ್ತೈತೆ ಅಂದ್ರೆ ಇದೇನಿದು? ಏನ್ ನಮ್ಮಮ್ಮ ಏನು ಚೆನ್ನಾಗಿ ಐತಾ ಅಥವಾ ತಲೆ ಏನಾನ ಕೆಟ್ಟ ಕಿಟ್ಟು ಹೋಗೈತಾ? ಕಿಡ್ನಾಪ್ ಆಗಿ ಅವ್ರೇನ ತಲೆಗೆ ಬಿದ್ದು ಹಿಂಗೇನ ಮಾತಾಡ್ತೈತೋ ನಮ್ಮಮ್ಮಯ್ಯ? ನನ್ಗೆ ಯಾಕೋ ಅನುಮಾನ. ಅಲ್ಲ, ನಮ್ಮಮ್ಮ ಹೆಂಗೆಲ್ಲ ಮಾತಾಡೋದೇ ಅಲ್ಲ. ಯಾವ್ದಾದ್ರು ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಅವಳನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳ್ತಿತ್ತು. ಈಗ ನೋಡಿರೆ ಹಿಂಗೆ ಹೇಳ್ತೈತಲ್ಲ, ಏನಿದು? ಏನೋ ಇದರಿಂದ ಇರಬೇಕು. ನೋಡೋಣ.
ಹೇ ರಾಣಿ, ನಿಮ್ಮಮ್ಮ ಹೇಳಿದ್ಲು ತಾನೆ ಕಿಡ್ನಾಪು ಇಲ್ಲ ಎಂಥದ್ದು ಇಲ್ಲ, ನಾನೇ ಹೋಗಿದ್ದೀನಿ ಅಂತನ. ತಿರ್ಗೇನೆ ಮತ್ತೆ ಮತ್ತೆ ಹಂಗೆ ಕೇಳ್ತಾ ಇದ್ಯಾ? ಹಾ, ಶ್ರೀದೇವಿ ಅಂತವಳಲ್ಲ ಅಂತ ಹೇಳಿದ್ ಗೊತ್ತಾಯ್ತಾ? ಏನು ಎದುರಿಸ್ತಾಳೆ ಅಂತ ಎದುರಿಸ್ತಾಳೆ ಅಲ್ಲ, ಪಾಪ ಹುಡುಗಿಗೆ ಮನೆ ಬಿಟ್ಟು ಹೋಗೋದೇ ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಒಬ್ಳೆ ಹೋದ್ರೆ ಎಲ್ಲಿ ಯಾರೋ ಏನಂತ್ಕಂತಾರೋ ಅಂತ ಹೇಳಿ ಗಂಡನ್ ಕರ್ಕೊಂಡು ಹೋಗ್ತಾಳೆ ಶ್ರೀದೇವಿ. ಅಂಥದ್ರಾಗೆ ಅವಳು ರೌಡಿಗಳನ್ನ ಬಿಟ್ಟು ಕಿಡ್ನಾಪ್ ಮಾಡ್ಸೋದುಂಟೆ. ಹಾ, ಏನು ನಿನ್ನಂತಳಾದ್ರೆ ಹಂಗೆ ಮಾಡಿಸ್ತೀಯೇನೋ, ಆದ್ರೆ ಆ ಹುಡುಗಿ ಅಂತವಳಲ್ಲ. ಹಾ, ಇಷ್ಟೆಲ್ಲ ನೀವು ತೊಂದರೆ ಕೊಟ್ರು ಹಿಂಸೆ ಕೊಟ್ರು ಅಂಥದ್ದೇ ಅಂತ ಕೆಲಸ ಎಂದೂ ಮಾಡಿಲ್ಲ. ಹಾ, ತಿಳ್ಕೊ ಮೊದ್ಲು. ಈಗಲಾದ್ರೂ ಅರ್ಥ ಆಯ್ತಾ ನಿಮ್ಮತ್ತಿಗೆ ಎಂಥವ್ರು ಅಂತನಾ?
ಅಮ್ಮ, ಅಂದ್ರೆ ನೀನ್ ಹೇಳಿದ್ದೆಲ್ಲ ನಿಜನಾ? ನಿಜವಾಗ್ಲೂ ನೀನ್ ಯಾರು ಕಿಡ್ನಾಪ್ ಮಾಡಿಲ್ವಾ? ಹಾ, ನಿಜ ಹೇಳಮ್ಮ, ಎದ್ರಕಬೇಡ, ನಾನಿದ್ದೀನಿ, ಏನು ಮಾಡಲ್ಲ, ಯಾರು ಏನು ಮಾಡಲ್ಲ. ಹಾ, ನಾನ್ ನಿನ್ ಜೊತೆಗಿರ್ತೀನಿ, ಯಾರಿಗಾನ ಎದ್ರಕೊಂಡು ಈ ತರ ಎಲ್ಲ ಸುಳ್ಳು ಹೇಳಕ್ ಹೋಗ್ಬೇಡ. ಏನಾಗಿತ್ತು ಹೇಳು, ನಿಜ ಹೇಳು. ರಾಣಿ ನೋಡಮ್ಮ, ಅವಳು ಅಂತವಳಲ್ಲ ಪಾಪ, ಸುಮ್ಮನೆ ಯಾಕೆ ಅಮಾಯಕಿ ಮೇಲೆ ಇಲ್ದೇ ಇರೋ ಆರೋಪ ಹೊರಿಸ್ತೀಯ ಹೇಳು? ಹಾ, ನಾನು ಯಾರು ಕಿಡ್ನಾಪ್ ಮಾಡಿಲ್ಲ, ನಾನು ನಂಬು, ನಾನು ನಿಜನೇ ಹೇಳ್ತಾ ಇದ್ದೀನಿ, ನನ್ಗೇನು ಯಾರು ಎದುರಿಸಿಲ್ಲ. ಹಾ, ನಿಮ್ಮ ಅತ್ತಿಗೆ ಒಳ್ಳೆಯವಳು, ನಾವೇನೆ ಅವಳನ್ನ ತಪ್ಪು ತಿಳ್ಕೊಂಡು ಇಷ್ಟು ದಿನನ ಹಿಂಸೆ ಕೊಟ್ಬಿಟ್ವಿ, ಇನ್ಮೇಲಾದ್ರೂ ಚೆನ್ನಾಗಿರೋಣ ಬಿಡು. ಹಾ, ಸದ್ಯ ಅತ್ತೆ ಈಗಲಾದ್ರೂ ಬದಲಾದ್ರಲ್ಲ. ಹಾ, ಅತ್ತೆನೂ ಒಳ್ಳೆಯವರೇನೆ, ಈ ರಾಣಿಯಿಂದಾನೆ ಅನ್ಸುತ್ತೆ ಅವರು ಈ ತರ ಆಗಿರೋದು. ಅಮ್ಮ, ಅಮ್ಮ, ನೀನೇ ಈ ಮಾತು ಹೇಳ್ತಾ ಇರೋದು? ಶ್ರೀದೇವಿ ಒಳ್ಳೆಯವಳು ಅಂತ ಹೇಳ್ತಿದ್ಯಾ? ಆ, ಏನಮ್ಮ ಇದು ಆಶ್ಚರ್ಯ, ನನಗೇನೋ ನಂಬಕ್ಕೆ ಆಗ್ತಾ ಇಲ್ಲಮ್ಮ ನೀನು ಹೇಳೋದು.
ನಂಬಕ್ಕ ಆಗದಿದ್ರೆ ಹೋಗು, ಎಲ್ಲಾದ್ರೂ ಹಾಳು ಬಾವಿಗೆ ಬೀಳೋಗ್ ಹೋಗಿ. ಹಾ, ಆಗ್ಲಾದ್ರೂ ಗೊತ್ತಾಗುತ್ತೆ. ನಿಮ್ಮ ಅಮ್ಮಗೆ ಈಗ ಜ್ಞಾನೋದಯ ಆಗೈತಿ. ಆ ಕಳ್ಳನಿಂದ ಹೋಗಿ ಎಷ್ಟು ಪಶ್ಚಾತ್ತಾಪ ಪಟ್ಲು, ನನ್ನ ಮನೆಯವರೆಲ್ಲ ಯಾರು ನಂಬಲಿಲ್ಲ ನನ್ನ, ಸುಳ್ಳು ಹೇಳ್ಕೊಂಬಂದ್ರೆ ಇನ್ ಮುಂದೆ ಆಗಲ್ಲ ಅಂತ ಅವಳಿಗೆ ಅರಿವಾಗೈತಿ. ಅದಕ್ಕೇನೆ ಈಗ ಬದಲಾಗಿದ್ದಾಳೆ. ನೀನು ಬದಲಾಗಿ ಸುಖವಾಗಿರೋದ್ ಕಲ್ತ್ಕ ಗಂಡಂತಾಗೆ. ಹಾ, ಅದ್ ಬಿಟ್ಬಿಟ್ಟು ಹಿಂಗೆ ಇನ್ನೊಬ್ರಿಗೆ ತಂದಿಕ್ಕದು, ತಮಾಷೆ ಮಾಡೋದು, ಯಾರನ್ನಾದ್ರೂ ಗಂಡ ಹೆಂಡತಿ ಜಗಳ ತಂದಿಕ್ಕದು, ಮನೆ ಬಿಟ್ಟು ಓಡ್ಸಂಗ್ ಮಾಡೋದು ಅಂತವೆಲ್ಲ ಮಾಡಕ್ ಹೋಗ್ಬೇಡ. ಹಾ.
ಅಪ್ಪ, ಸುಮ್ಮನಿರ್ತೀಯಾ? ಹಾ, ಇಷ್ಟು ದಿನ ನಿಮ್ಗೆ ಅಮ್ಮನ ಮೇಲೆ ನಂಬಿಕೆ ಇರ್ಲಿಲ್ಲ, ಈಗ ಇದ್ಕಿದ್ದಂಗೆ ನಂಬಿಕೆ ಬಂದ್ಬಿಡ್ತಾ ಸೊಸೆನ ಬಿಡ್ಸ್ಕೊಂಬಂದ ತಕ್ಷಣ? ಹಾ, ಅವಮ್ಮ ಎಷ್ಟು ಕಷ್ಟ ಅನುಭವಿಸ್ತಿತ್ತು ಅಂತ ನಿನ್ಗೇನ್ ಗೊತ್ತು? ನೀನೇನು ಅರ್ಥ ಮಾಡ್ಕೊಂತ ಇರ್ಲಿಲ್ಲ. ಹಾ, ಸೊಸೆದೆಲ್ಲ ಸರಿ, ಹೆಂಡತಿ ಮಾಡೋದೆಲ್ಲ ತಪ್ಪು ಅನ್ನಂಗ್ ಮಾತಾಡ್ತಿದ್ದೆ. ಈಗ ನೋಡು ಅಮ್ಮ, ಏನಾಗಿದೆ ನಿನ್ಗೆ, ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ? ಹಾ, ಏನ್ ಸತ್ಯ ಅಂತನಾ ಹೇಳು. ಹಾ, ನೀನ್ ಸುಳ್ಳು ಹೇಳ್ತಾ ಇದೀಯ ತಾನೇ? ಎದ್ರಕೊಂಡು, ಯಾರಿಗೂ ಎದ್ರಕೊಂಡು ನೀನ್ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ಕಣಮ್ಮ.
ಏ ರಾಣಿ, ಯಾಕಂಗ್ ಬಡ್ಕಂತ ಇದೆಯಾ ಸುಳ್ಳು ಸುಳ್ಳು ಅಂತನ? ಸುಳ್ಳಾಗಿದ್ರೆ ಅವಮ್ಮ ಯಾಕೆ ಹಿಂಗೆ ಹೇಳೋದು? ಹಾ, ಯಾಕೆ ಶ್ರೀದೇವಿನ ಬಿಡಿಸ್ಕೊಂಬರೋದು ಹೇಳು? ಸುಮ್ಮನೆ ನೀನು ತಲೆ ತಿನ್ಬೇಡ. ಇರಂಗಿದ್ರೆ ಇರು, ಇಲ್ಲಾಂದ್ರೆ ನಡಿ, ರೈಟ್ ಹೇಳು ನಿನ್ ಗಂಡನ ಮನೆಗೆ. ಎಲ್ಲನ ಒಳ್ಳೇದಾಗ್ಬೇಕಾದ್ರೆ ನೀನೇನೇನೋ ಹೇಳಿ ಕಿತಾಪತಿ ಮಾಡಕ್ ಬರಬೇಡ ಇಲ್ಲಿ. ಹಾ.
ಅಮ್ಮ, ನಾನು ಹೋಗ್ತಾ ಇದ್ದೀನಿ. ಹಾ, ನಿನ್ನಿಷ್ಟ, ನಿನ್ನ ಇರೋ ಸತ್ಯ ಹೇಳಂಗಿದ್ರೆ ಹೇಳು, ಇಲ್ಲಾಂದ್ರೆ ನಾನು ಹೋಗ್ತೀನಿ ಈಗ್ಲೇನೆ. ಹಾ. ಅಯ್ಯೋ ರಾಣಿ, ನಾನು ಹೇಳೋದೆಲ್ಲ ಸತ್ಯನೇ ಕಣೆ. ನಿಮ್ಮ ಅತ್ತಿಗೆನೂ ಒಳ್ಳೆಯವಳೆ, ನಿಮ್ಮ ಅಣ್ಣಯ್ಯನೂ ಒಳ್ಳೆಯವರೇ, ಎಲ್ಲರೂ ಒಳ್ಳೆಯವರೇನೆ. ನಾನೇ ಒಂದಿಷ್ಟು ಯೋಚನೆ ಮಾಡಬೇಕಾಗಿತ್ತು. ಹಾ, ಬಿಡು ಹೋಗ್ಲಿ. ನನ್ನ ಮೇಲೆ ಯಾರಿಗೂ ನಂಬಿಕೆ ಇರಲಿಲ್ಲ ಅಲ್ವಾ, ಅದಕ್ಕೆ ಆ ನಂಬಿಕೆ ಬರಬೇಕು ಅಂತಾನೆ ನಾನು ಆ ಕಳ್ಳನ್ ಹಿಡ್ಕೊಂಬರಕ್ಕೆ ನಾನೇ ಹೋಗಿದ್ದೆ. ಹಾ, ಯಾರ್ದು ತಪ್ಪಿಲ್ಲ. ಹಾ, ಇಷ್ಟ್ರ ಮೇಲೆ ನೀನು ನಂಬಂಗಿದೆ ನಂಬೋ, ಬಿಟ್ಟಂಗಿದೆ ಬಿಡು. ಹಾ, ಅಷ್ಟೇನೆ, ಬಾ ಒಳಗೆ ಹೋಗೋಣ. ನಾನು ಬರಲ್ಲಮ್ಮ, ನಾನು ಹೋಗ್ತೀನಿ ಊರಿಗೆ. ಹಾ, ನೀನು ಹುಷಾರು. ಏನೋ ನೀನು ಹೇಳ್ತಿದ್ಯಾ ಅಂತ ನಾನು ನಂಬ್ಕೊಂಡು ಹೋಗ್ತಾ ಇದ್ದೀನಿ. ನನ್ಗೆ ಈಗಲೂ ನಂಬಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಹಾ, ನೀನೇನೋ ಸುಳ್ಳು ಹೇಳ್ತಾ ಇದೀಯನೋ ಅಂತ ಅನ್ಸುತ್ತೆ. ಸರಿ ಬಿಡು, ಇನ್ನೇ ನೀನೇ ಒಪ್ಕೊಂಡ್ಮೇಲೆ ನಾನಿನ್ ಯಾಕೆ ಇದು ಮಾಡೋಣ? ಬಂದ್ಯಲ್ಲ ಸದ್ಯ. ಹಾ, ಅಯ್ಯೋ, ನಾನು ಹೇಳ್ತಾ ಇರೋದು ನಿಜಾನೇ ಕಣೆ ರಾಣಿ. ಹಾ, ನಂಬು ನನ್ನ. ಸರಿ ಅಮ್ಮ, ಬರ್ತೀನಿ. ಹಾ.
ಜಯಮ್ಮ, ನೀನ್ ನೋಡಿ ಸಂತೋಷ ಆಗ್ತೈತ್ ಕಣೆ ಇವತ್ತು. ಹಾ, ಎಂತ ಮಾತು ಬೈದ್ ಕಳಿಸ್ತೆ ನಿನ್ ಮಗಳಿಗೆ. ಹಾ, ಹಿಂಗೆ ಇರು ಯಾವಾಗ್ಲೂನು.
ಸರಿ ಅತ್ತೆ, ಬದಲಾಗ್ಲೇಬೇಕಲ್ಲ. ಹಾ, ಸಮಯ ಸಂದರ್ಭ ಹಾ ಬತ್ತೇ ಬತ್ತವೆ, ಏನು ಮಾಡಕ್ಕಾಗಲ್ಲ. ಹಾ.
ಅಲ್ಲೇ ನಮ್ಮ ಜಯಮ್ಮ ಏನೋ ಮರೆಯ ಹಿಂಗೆ ಯಾರಿಗೂ ಎದುರು ಮಾತಾಡ್ತಾ ಇಲ್ಲ, ನಗ್ನಗ್ತಾ ಹೆಂಗ್ ಮಾತಾಡ್ತಾ ಇದ್ದಾಳೆ. ಹಿಂಗೆ ಇರ್ಲಪ್ಪ ಯಾವಾಗ್ಲೂನು. ದೇವಿ, ಏನ್ ಬೇಜಾರ್ ಮಾಡ್ಕೋಬೇಡ. ಹಾ, ಜೈಲ್ನಾಗಿದ್ರೆ ಏನೂ ಆಗಿಲ್ಲ. ಹಾ, ಹೋಗು, ಊಟ ಮಾಡೋಕ್ ಹೋಗಿ.
ಸರಿ ಅಜ್ಜಿ, ನನಗೆ ಸಂತೋಷ ಆಗ್ತಿದೆ, ಬೇಜಾರೇನು ಆಗ್ತಾ ಇಲ್ಲ. ಸದ್ಯ ನಮ್ಮ ಅತ್ತೆ ಬದಲಾಗ್ಬಿಟ್ರಲ್ಲ ಅಂತನ. ಹಾ.
ಹೌದೌದು, ಬದಲಾಗಿದ್ದಾಳೆ. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಬದಲಾಗಿದ್ದಾಳ ಇಲ್ವಾ ಅಂತನ. ಹೋಗು. ಹಾ, ಅದನ್ನೆಲ್ಲ ತಲೆಗೆ ಕೆಬಕ್ ಹೋಗ್ಬೇಡ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.